ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ ಜೈಲು ಪಾಲಾಗಿದ್ದಾರೆ. ದರ್ಶನ್ ಭೇಟಿಗೆ ಈಗ ವಿಶೇಷ ಚೇತನ ಯುವತಿ ಆಗಮಿಸಿದ್ದಾರೆ. ಜಾಲಹಳ್ಳಿ ಕ್ರಾಸ್ನ ನಿವಾಸಿ ಸೌಮ್ಯ. ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ ಜೈಲುವಾಸ ಇರುವಂಥದ್ದು. ದರ್ಶನ್ ಭೇಟಿಗೆ ವಿಶೇಷ ಚೇತನ ಯುವತಿ ಆಗಮಿಸಿರುವಂಥದ್ದು. ಜಾಲಹಳ್ಳಿ ಕ್ರಾಸ್ನ ವಾಸಿ ಸೌಮ್ಯ ವಿಶೇಷ ಚೇತನ ಯುವತಿ ಭೇಟಿ ಮಾಡಬೇಕು ಅಂತೇಳಿ ಹಠ ಮಾಡಿ ಸೌಮ್ಯ ಉಪವಾಸದಲ್ಲಿದ್ದಾರೆ. ಊಟನೇ ಮಾಡ್ತಾ ಇಲ್ಲ ಅಂತೆ. ತಮ್ಮ ನೆಚ್ಚಿನ ನಾಯಕ ನಟನನ್ನ ನೋಡೋದಕ್ಕೆ, ಅಂದರೆ ಇವರ ಕಷ್ಟದ ಸಮಯದಲ್ಲಿ ತುಂಬಾನೇ ಸಹಾಯ ಮಾಡಿದ್ದಾರೆ. ಇವರ ತಂದೆಗೂ ಕೂಡ ಅದೇ ಆಟೋ ಅನ್ಸುತ್ತೆ, ಇವರ ತಂದೆಗೂ ಕೂಡ ದರ್ಶನ್ ಆಟೋ ಕೊಡಿಸಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ನಟ ದರ್ಶನ್ ಇವತ್ತಿಗೆ 6 ದಿನ ಜೈಲುವಾಸ. ದರ್ಶನ್ ಭೇಟಿಗೆ ವಿಶೇಷ ಚೇತನ ಯುವತಿ ಆಗಮಿಸಿರುವಂಥದ್ದು. ಜಾಲಹಳ್ಳಿ ಕ್ರಾಸ್ನ ನಿವಾಸಿ ಸೌಮ್ಯ ವಿಶೇಷ ಚೇತನ ಯುವತಿ ಭೇಟಿ ಮಾಡಲೇಬೇಕು ಅಂತೇಳಿ ಹಠ ಮಾಡ್ತಾ ಇದ್ದಾರೆ. ಊಟನೂ ಕೂಡ ಸರಿಯಾಗಿ ಮಾಡ್ತಾ ಇಲ್ಲ ಅಂತೆ.
ಇಲ್ಲಿ ಏನಕ್ಕೆ ಬಂದಿದ್ದಾರೆ ಗೊತ್ತಾ ಅವ್ರು ನಿಮ್ಗೆ?
ಗೊತ್ತು.
ಏನಕ್ಕೆ ಬಂದಿದ್ದಾರೆ?
ಕೊಲೆ ಆರೋಪ ಮೇಲೆ ಬಂದಿದ್ದಾರೆ.
ಕೊಲೆ ಆರೋಪ ಮೇಲೆ ಬಂದಿದ್ದಾರೆ. ಅವ್ರು ಮಾಡಿದಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಇಲ್ಲ, ಮಾಡಿಲ್ಲ ಹಂಗೆ. ಮಾಡಿಲ್ಲ.
ಯಾಕೆ ಊಟ ಮಾಡ್ತಿಲ್ಲಮ್ಮ ನೀವು?
ಊಟ ಸೇರ್ತಾರೆ, ನಿದ್ದೆನೂ ಬರ್ತಾರೆ.
ಎಷ್ಟು ವರ್ಷದಿಂದ ಅಭಿಮಾನಿ ನೀವು ದರ್ಶನ್ಗೆ?
ನನಗೆ 8 ವರ್ಷ ಹುಡುಗಿಯಿಂದ ನಾನು ಅಭಿಮಾನಿ.
ಎಲ್ಲ ಸಿನಿಮಾ ನೋಡಿದೀರಾ?
ಎಲ್ಲ ಸಿನಿಮಾನು.
ಯಾವ ಸಿನಿಮಾ ನೋಡಿದೀರಾ ನೀವು?
ಮೆಜೆಸ್ಟಿಕ್ಕಿಂದ ಇದ್ದು ಕಾಟೇರ ಮೂವಿ ನೋಡಿದ್ದೀನಿ.
ದರ್ಶನ್ ಅವ್ರು ಭೇಟಿ ಮಾಡಿದಾರೆ ಯಾವಾಗಾದ್ರು?
ನಾನು 7 ವರ್ಷ ಮೀಟ್ ಮಾಡಿದ್ವಿ.
7 ವರ್ಷದಿಂದ ಭೇಟಿ ಮಾಡಿದ್ದೀರಾ?
ನಿಮ್ಗೆ ಯಾವ ಸಿನಿಮಾ ತುಂಬಾ ಇಷ್ಟ?
ಸೂಪರ್ ಅನ್ನ.
ಯಾವ ಪಿಕ್ಚರ್ ಇಷ್ಟ ಅಂತಾರೆ?
ಅಯ್ಯ.
ಅಯ್ಯ. ಅದ್ರಲ್ಲಿ ಏನ್ ಪಾತ್ರ ಮಾಡಿದ್ದಾರೆ ದರ್ಶನ್ ಅವರು?
ಪೊಲೀಸ್.
ಪೊಲೀಸ್.
ನೀವೀಗ ಅವ್ರು ಊಟ ಮಾಡ್ದಂಗೆ ಇದ್ರೆ ಆರೋಗ್ಯ ಎಲ್ಲ ಹಾಳಾಗುತ್ತಲ್ಲ ಅವ್ರನ್ನ.
ನಂಗೇನಾದ್ರೂ ಪರವಾಗಿಲ್ಲ, ನಾನು ಅಣ್ಣನ ನೋಡ್ಬೇಕಷ್ಟೆ.
ಈಗ
ಸರ್, ಇವಾಗ ದರ್ಶನ್ ರೇಣುಕಾಸ್ವಾಮಿ ಕೊಲೆ ಮಾಡೋರೆ ಅಂತ ಆರೋಪ ಬಂದಿದೆ ಸರ್. ನನ್ನ ಪ್ರಕಾರ ಇದು ಆರೋಪ ಅಂತ ನಾನೇನು ಒಪ್ಕೊಳ್ಳಲ್ಲ. ಯಾಕೆ ಅಂದರೆ ಅವ್ನು ಮಾಡಿರೋ ಕೆಲಸಕ್ಕೆ ಅವರು ತಕ್ಕ ಶಾಸ್ತಿ ಆಗದೆ ಅಷ್ಟೇ ಹೊರತು, ಅಥವಾ ಅವನೇನು ಫ್ರೀಡಮ್ ಫೈಟರ್ ಅಲ್ಲ, ಅಥವಾ ಸೋಷಿಯಲ್ ವರ್ಕರ್ ಅಲ್ಲ, ಅಥವಾ ಒಬ್ಬ ಇವರಲ್ಲ. ಅವನ ಕೆಲಸ ಎಷ್ಟದ ಅಷ್ಟು ನೋಡ್ಕೊಂಡಿದ್ರೆ ಈ ಥರ ಆತಿರ್ಲಿಲ್ಲ. ಈಗ ಅವನು ಈ ಥರ ಆಗಿ ಎಲ್ಲರಿಗೂ ತಲೆ ತಂದಿಟ್ಟು ಹೋದವನು. ಅದರಿಂದ ಇದ್ರ ಬಗ್ಗೆ ನಮ್ಮದು ಏನು ಅಭಿಪ್ರಾಯ ಅಂದರೆ, ಇದು ಮಾಡಿರೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ನನ್ನ
ಅಲ್ಲ ಸರ್, ಈಗ ರೇಣುಕಾ ಸ್ವಾಮಿ ತಪ್ಪು ಮಾಡಿದ್ರೆ ಕಾನೂನಿತ್ತು, ಕ್ರಮ ಕೈಗೊಳ್ತಾ ಇತ್ತು.
ಕ್ರಮ ಕೈಗೊಳ್ತಾ ಇತ್ತು. ಇಲ್ಲ ಸರ್, ಆ ಥರ ಆತಿರ್ಲಿಲ್ಲ ಬಿಡಿ ಸರ್. ಕ್ರಮ ಇವಾಗ ನಾವು ನೋಡಿದ್ವಲ್ಲ,
ಕಂಡಂಗಿಂದಲೂ ನೋಡ್ಬೇಕಂತ ಸರ್.
ಅವಳು ಬುದ್ಧಿ ಕಂಡಾಗಿಂದ ದರ್ಶನ್ ಸರ್ ನೋಡ್ಬೇಕು, ದರ್ಶನ್ ಸರ್. ಆಮೇಲೆ ಯಾರೋ ಒಂದು ಲೆಟ್ರ್ ಬರ್ದಾದ್ಮೇಲೆ ನಮಗೆ ಭೇಟಿ ಮಾಡಿಸಿದ್ರು. ಲೆಟ್ರ್ ಬರ್ದ್ಮೇಲೆ ಆವಾಗಿಂದ ಪರಿಚಯ ಜಾಸ್ತಿ, ಒಂಥರ ರಿಲೇಷನ್ ತರ ಆಗ್ಬಿಟ್ರು ಅವರು. ಸ್ವಂತ ತಂಗಿ ತರ ನೋಡ್ಕೊಂತಾರೆ ನಮ್ಮನ್ನು. ಹಾಗೆ ಕುತ್ಕೋ ಬಲ್ಲಿ ಅಮ್ಮ ಕುತ್ಕೊ, ನಮ್ಮ ಯಜಮಾನ್ರು ಹೋದ ತಕ್ಷಣ ಖಾಲಿ ಬೀಳಕ್ ಬರ್ತಾರೆ, ಇವ್ರು ಅವ್ರ ಖಾಲಿ ಬೀಳ್ತಾರೆ. ತುಂಬಾ ಒಳ್ಳೆಯವ್ರು ಸರ್. ನಮ್ಗಂತೂ ನಮ್ಗೆ ನೋಡಿದ ಬಗ್ಗೆ ಚೆನ್ನಾಗಿ ಮಾಡಿ ನಮ್ಗೆ ಹೋದ ತಕ್ಷಣ ಒಳಗ್ ಕುಂಡ್ರಿಸಿ ತಿಂಡಿ ಮಾಡ್ದ, ಊಟ ಮಾಡ್ದ ಅವರೇ ತಂದ್ಕೊಡ್ತಾರೆ.
ಅಮ್ಮ, ಇಲ್ಲಿ ನೋಡ್ಕೊಂಡು ಮಾತಾಡಿ.
ಇವಳಿಗೆ ಸೋಮಿಗೆ ತಿಂಡಿ ತಿಂದು ಸೌಮ್ಯ ತಗೋ ಜ್ಯೂಸ್ ಕುಡಿ ಅಂತ ಅವರೇ ತಂದ್ಕೊಡ್ತಾರೆ ಒಳಗೆ ಹೋಗಿ.
ದರ್ಶನ್ ಭೇಟಿ ಮಾಡಿದ್ದೀರಾ?
ಹೌದು ಸರ್, ನಾವು ಮಾತಾಡಿದೀವಲ್ಲ.
ಯಾವಾಗ ಯಾವಾಗ ಭೇಟಿ ಮಾಡ್ತಾರೆ?
ವರ್ಷ ವರ್ಷ ಮಾಡ್ತೀವಿ ಸರ್, ವರ್ಷ ವರ್ಷ ಹೋಗ್ತೀವಿ.
ಏನಕ್ಕೆ?
ಅವ್ರ ಬರ್ತಡೆಗೆ ಮತ್ತೆ ಅವ್ರ ಬರ್ತಡೆಗೆ ಹೋಗ್ತೀವಿ, ದರ್ಶನ್ ಸರ್ ಬರ್ತಡೆಗೆ ಹೋಗ್ತೀವಿ ಸರ್.
ಹೋದಾಗ ಹೆಂಗ್ ಟ್ರೀಟ್ ಮಾಡ್ತಾರೆ ದರ್ಶನ್?
ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಸರ್.
ಹ್ಮ್
ಬೇಕಾದ್ರೆ ವಿಡಿಯೋದೆ ನೋಡಿ ನನ್ನ ಮಗಳು.
ಅಲ್ಲ, ಹೆಂಗ್ ಮಾತಾಡ್ತಾರೆ ಸೌಮ್ಯ ಬಂದ್ ಕೂಡ್ಲೆ?
ಸೌಮ್ಯ ಅಲ್ಲಿ ಅಲ್ಲಿ ಬರ್ತಾ ಇಲ್ಲ, ನಮ್ ಸೌಮ್ಯ ಬಂದ್ರು, ನಮ್ ಹೀರೋಯಿನ್ ಬಂದ್ರು, ಜಾಗ ಬಿಟ್ರು ಜಾಗ ಬಿಟ್ರು, ಒಂಥರ ಕುಮಾರಸ್ವಾಮಿ ತರ ಅವ್ರು. ಮತ್ತೆ ಬರ್ತಾರೆ ಹಂಗ ಜಾಗ ಬಿಟ್ರು ಜಾಗ ಬಿಟ್ರು, ಅವ್ರನ್ನಲ್ಲೇ ಸ್ಟಾಪ್ ಮಾಡ್ಬಿಡ್ತಾರೆ. ನನ್ನ ಮಗಳನ್ನ ತೋರಿಸಿ ಮೇಲೆ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಯಾರಿಗೂ ಅಷ್ಟು ಕೊಡಲ್ಲ ಸರ್, ಇವಳಿಗೆ ಕೊಟ್ಟಷ್ಟು ಯಾರು ಕೊಡಲ್ಲ.
ಊಟ ಎಲ್ಲ ಮಾಡ್ಸಿದಾರೆ ಯಾವಾಗ?
ಹೌದು ಸರ್, ಊಟ ಎಲ್ಲ ಮಾಡ್ಸಿಲ್ಲ, ತಗೊಂಬಂದ್ ಕೊಟ್ಟಿದ್ರೆ, ಜ್ಯೂಸ್ ಕೊಟ್ಟಿದ್ರೆ, ಕುಡಿ ಸ್ವಾಮಿ ನನ್ನ ಕೈಲಿ ಅಂತೇಳಿ ಅವರೇ ಒಳಗೋಗಿ ಜ್ಯೂಸ್ ಎಲ್ಲ ತಂದು ಕೊಟ್ಟಿದ್ರು ಸ್ವಾಮಿಗೆ.
ಈಗೇನೋ ಹಠ ಮಾಡ್ತಿದ್ದಾರೆ ದರ್ಶನ್, ಈಗ ಏನ್ ಮಾಡ್ತಾರೆ ನಮ್ಗೆ?
ಹೌದು, ಏನ್ ಮಾಡೋದು ಗೊತ್ತಿಲ್ಲ. ನಾನು ಇಲ್ಲೇ ಬಿಟ್ಟೋಗ ಇಲ್ಲೇ ಇರ್ತೀನಿ ಅಂತ ಹೇಳಿ ನೀವು.
ಅಲ್ಲ ಅಲ್ಲ, ಏನ್ ಹಠ ಮಾಡ್ತಿದಾರೆ ಏನು?
ಹ್ಞೂ ನಿಜವಲ್ಲ, ನನ್ನಾಡೆ ಆಟ ಮಾಡ್ತಾಳೆ. ಬೇಕಾದ್ರೆ ಅವಳೇ ಬೇಕಾದ್ರೆ ಚೆಕ್ ಮಾಡಿ ಊಟನೇ ಮಾಡಲ್ಲ ಸರ್ ಅವಳು.
ಯಾಕಾಗಿ ಊಟ ಮಾಡ್ತಿಲ್ಲ?
ಒಂದ್ಸರಿ ತೋರ್ಸು ಅಣ್ಣನ, ಒಂದ್ಸರಿ ತೋರ್ಸು ಅಣ್ಣನ ಅಂತ ಹೇಳಿ.
ಯಾಕಾಗಿ ಊಟ ಮಾಡ್ತಿಲ್ಲ ಅಂದ್ರೆ?
ಅದಕ್ಕೋಸ್ಕರ ಜೈಲ್ ಬಂದಿದ್ದೀರಾ?
ಹೌದು ಸರ್, ಒಂದ್ಸರಿ ನೋಡ್ಕೊಂಬಂದ್ಬಿಡಮ್ ಬರಮ್ಮ ಅಣ್ಣನ ನೋಡೋಣ, ಆಮೇಲೆ ಊಟ ಮಾಡ್ತೀನಿ ಅಂತ ಹೇಳಿ.
ಈಗ ರಾಖಿ ಕಟ್ಟಿದ್ರೆ ದುಡ್ಡೆಲ್ಲ ಕೊಡ್ತೀವಿ, ಅದ್ರಲ್ಲಿ ಡಾಲರ್ ಮಾಡ್ಸಿದಾರಂತೆ.
ಹೌದು ಸರ್, ಡಾಲರ್ ಮಾಡ್ಸಿದ್ದೆ,
ಏನಂತ ಡಾಲರ್ ಇದೆ?
ದರ್ಶನ್ ಅಂತ ಮಾಡ್ಸಿದ್ದೆ.
ಅಷ್ಟೊಂದು ಅಭಿಮಾನನ?
ಹ್ಞೂ, ಬಟ್ಟೆ ಮೇಲೆಲ್ಲ ಹಾಕ್ಸ್ಕೊಂಡಾಳೆ ದರ್ಶನ್ ದರ್ಶನ್ ಸರ್ ಅಂತ ಎಲ್ಲದ್ರಾಗೂ, ಬಟ್ಟೆ ಮೇಲೆ, ಕೀ ಬಂಚ್ ಮೇಲೆ ಎಲ್ಲದ್ರಾಗೂ. ಈ ಸರಿ ನೆಕ್ಸ್ಟ್ ಸರಿ ಡಿ ಬಾಸ್ ಅಂತ ಮಾಡಿಸ್ಕೊಡು ಉಂಗ್ರ ಅಂತ ಕುಂತಾಳೆ.
ಆಯ್ತಮ್ಮ, ನಿಮ್ಮ ಮಗಳ ಅಭಿಮಾನದ ಹೀರೋ ಕೊಲೆ ಪ್ರಕರಣದಲ್ಲಿ ಜೈಲ್ ಸೇರಿದ್ದಾರೆ, ಏನ್ ಹೇಳ್ತೀರಾ?
ನಮಗೆ ಸುಳ್ಳು ಅಂತ ಸರ್. ಅದೇನು ಕಾನೂನು ಅಂತಂದ್ರೆ ಅವಾಗ ಗೊತ್ತಾಗದು ಅಂತವ್ರು ನಮ್ಗೆ ಏನ್ ಗೊತ್ತ ಸರ್, ನೀವ್ ಹೇಳಿ. ಅವ್ರು ಮಾಡ್ಯಾರ ಬಿಟ್ಟಾರ ಅಂತ ನಮ್ಗಂತೂ ಗೊತ್ತಿಲ್ಲ.
ನಾನು ಮಾತಾಡಲ್ಲ ಸರ್.
ಬನ್ನಿ, ಕೂರ್ಸಿಮ್ಮ ಕೂರ್ಸಿಮ್ಮ ಬನ್ನಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ನೇರ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಈಗ ದರ್ಶನ್ ನೋಡೋದಕ್ಕೆ ವಿಶೇಷ ಚೇತನ ಅಭಿಮಾನಿ ಬಂದಿರುವಂಥದ್ದು. ಸೊ ಆ ಅಭಿಮಾನಿಯ ನೋವು ಏನು, ಜೊತೆಗೆ ಅವಕಾಶ ಇದೆಯಾ ದರ್ಶನ್ ಅವ್ರನ್ನ ಭೇಟಿ ಮಾಡೋದಕ್ಕೆ?
ಖಂಡಿತ ಹೇಮಕುಮಾರ್, ದರ್ಶನ್ ಅವರು ಜೈಲು ಪಾಲಾದ ದಿನದಿಂದಲೂ ಕೂಡ ಇವತ್ತಿನವರೆಗೂ ಪರಪ್ಪನಗ್ರಹಾರ ಬಳಿ ಒಂದಲ್ಲ ಒಂದ್ ರೀತಿ ಅಭಿಮಾನಿಗಳು ಕೂಡ ಬರ್ತಾ ಇರ್ತಕ್ಕಂಥದ್ದು ಅವ್ರನ್ನ ನೋಡ್ಲಿಕ್ಕೆ. ಅದರಲ್ಲೂ ವಿಶೇಷವಾಗಿ ವಿಶೇಷ ಚೇತನರು ಅತಿ ಹೆಚ್ಚಾಗಿ ಬರ್ತಾ ಇರ್ತಕ್ಕಂಥದ್ದು. ಕಳೆದ 2 ದಿನಗಳ ಹಿಂದೆ ಅಷ್ಟೇ ಒಬ್ಬ ವಿಶೇಷ ಚೇತನ ಗುಲ್ಬರ್ಗದ ಶಹಾಪುರದಿಂದ ಸೂರ್ಯಕಾಂತ್ ಎಂಬ ವಿಶೇಷ ಚೇತನ ಕೂಡ ಅಲ್ಲಿಂದ ಸುಮಾರು 500 ಕಿಲೋಮೀಟರ್ಗಳಿಂದ ಬಂದಿದ್ದ ಒಂದು ವಾಹನವನ್ನು ಚಲಾಯಿಸಿಕೊಂಡು, ಆದ್ರೆ ಇವತ್ತು ಕೂಡ ಅದೇ ರೀತಿ ಜಾಲಹಳ್ಳಿ ಬಳಿ ಇರ್ತಕ್ಕಂಥ ಒಬ್ಬ ಆಕೆಯ ಆತ ದರ್ಶನ್ ಅವರ ತಂಗಿ ಅಂತಾನೆ ಗುರುತಿಸಿಕೊಂಡಿದ್ದಂತ ಸೌಮ್ಯ ಒಬ್ಬ ವಿಶೇಷ ಚೇತನ ಯುವತಿ ಇವತ್ತು ಬಂದಿರ್ತಕ್ಕಂಥದ್ದು. ಆ ದರ್ಶನ್ ಅವರು ಈ ಪ್ರಕರಣದಲ್ಲಿ ಸಿಲುಕಿಕೊಂಡ ದಿನದಿಂದ ಕೂಡ ಇವತ್ತಿನವರೆಗೂ ಕೂಡ ಆಕೆ ಸರಿಯಾಗಿ ಊಟನೂ ಮಾಡ್ತಾ ಇಲ್ಲ, ನಿದ್ದೆನೂ ಮಾಡ್ತಾ ಇಲ್ಲ ಅಂತ ಹೇಳಿ ಗೊತ್ತಾಗಿರ್ತಕ್ಕಂಥದ್ದು. ಆಕೆನ ತಿಳಿಸಿರ್ತಕ್ಕಂಥದ್ದು, ನನಗೆ ಸರಿಯಾಗಿ ಊಟ ಸೇರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ನಾನು ಏನ್ ಮಾಡ್ಲಿ, ನಾನು ನಮ್ಮ ಅಣ್ಣನ್ ನೋಡ್ಲೇಬೇಕು ಅಂತ ಹೇಳಿ. ಮತ್ತೆ ಆ ದರ್ಶನ್ ಅವರ ಪ್ರತಿಯೊಂದು ಸಿನಿಮಾ ಮೆಜೆಸ್ಟಿಕ್ ನಿಂದನೂ ಕೂಡ ಕಾಟೇರವರೆಗೂ ಎಲ್ಲಾ ಸಿನಿಮಾವನ್ನು ಕೂಡ ಆಕೆ ನೋಡಿರ್ತಕ್ಕಂಥದ್ದು. ಮತ್ತೆ ಆಕೆ ಮೊಬೈಲ್ ಅಲ್ಲೂ ಕೂಡ ಎಲ್ಲಾ ಪ್ರತಿ ಗ್ಯಾಲರಿಯನ್ನು ಓಪನ್ ಮಾಡಿ ನೋಡಿದಾಗ ಪ್ರತಿಯೊಂದು ಫೋಟೋ ಕೂಡ ಆಕೆ ಮೊಬೈಲ್ ಅಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು. ಮತ್ತೆ ಪ್ರತಿ ಒಂದು ರಾಖಿ ಹಬ್ಬಕ್ಕೂ ಕೂಡ ಆಕೆ ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ವಿಶೇಷವಾಗಿ ದರ್ಶನ್ ಅವರು ಆಕೆಯನ್ನು ಟ್ರೀಟ್ ಮಾಡ್ತಾ ಇದ್ರು. ಹೀಗಾಗಿ ಆ ಹೋದಾಗೆಲ್ಲ ಒಂದಿಷ್ಟು ಹಣ ಅಂತ ಹೇಳಿ ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಆ ಹಣದಿಂದನೂ ಕೂಡ ಆ ಸೌಮ್ಯ ಯುವತಿ ಒಂದು ದರ್ಶನ್ ಎಂಬ ಡಾಲರ್ ಅನ್ನು ಕೂಡ ಒಂದು ಮಾಡಿಸ್ಕೊಂಡು ಹಾಕೊಂಡಿರ್ತಕ್ಕಂಥದ್ದು. ಹೀಗಾಗಿ ಅವರು ಯಾವುದೇ ತಪ್ಪು ಮಾಡಿಲ್ಲ, ಇದ್ರಲ್ಲಿ ಸಿಲುಕಿಸಿದ್ದಾರೆ, ಹಾಗಾಗಿ ನಾನು ಅವ್ರನ್ನ ನೋಡ್ಲೇಬೇಕು ಅಂತೇಳಿ ಅವ್ರ ತಂದೆ ತಾಯಿ ಹತ್ರ ಹಠ ಮಾಡಿ ಇವತ್ತು ಆ ಪರಪ್ಪನಗ್ರಹಾರ ಜೈಲಿನ ಬಳಿ ಬರ್ತಕ್ಕಂಥದ್ದು. ಆದ್ರೆ ಪರಪ್ಪನಗ್ರಹಾರ ಜೈಲಿನಲ್ಲಿ ಬೇರೆ ಯಾರಿಗೂ ಕೂಡ ಅವಕಾಶ ಇಲ್ಲ ನೋಡ್ಲಿಕ್ಕೆ. ಆದ್ರೆ ವಾರಕ್ಕೆ ಎರಡೇ ಎಂಟ್ರಿ ಇರೋದ್ರಿಂದ ಈಗೇನು ಕೂಡ ಬಂದಿದ್ರಿಂದ ಕುಟುಂಬಸ್ಥರಿಗೆ ಅಷ್ಟೇ ಅವಕಾಶಕ್ಕೆ ಕೊಟ್ಟಿದ್ದಾರೆ ದರ್ಶನ್ ಅವರು ಅಂತ ಹೇಳಿ ತಿಳಿಸಿದಾಗ್ಲೂ ಕೂಡ ಈಕೆ ನಾನು ಕುಟುಂಬಸ್ಥಳೆ, ನಾನು ಅವರ ತಂಗಿ, ಹಾಗಾಗಿ ನಾನು ಕುಟುಂಬಸ್ಥಳೆ, ನನ್ಗೆ ಎಂಟ್ರಿ ಕೊಡ್ಬೇಕು, ನಾನು ನೋಡ್ಬೇಕು, ಇಲ್ಲಾಂದ್ರೆ ನಾನು ಊಟ ಮಾಡಲ್ಲ, ನಿದ್ದೆನೂ ಬರ್ತಾ ಇಲ್ಲ ಅಂತ ಹೇಳಿ ಕೂಡ ಹಠ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಮಾಧ್ಯಮದವರು ಎಲ್ಲರೂ ಕೂಡ ಒಪ್ಪಿಸಿ ಆಕೆಯನ್ನ, ಇಲ್ಲಮ್ಮ ಈಗ ಈ ತರ ಕಾನೂನು ಪ್ರಕಾರ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಹೇಳಿದಾಗ, ಮನವರಿಕೆ ಮಾಡಿದಾಗ ಆಕೆ ವಾಪಸ್ ಹೊರಟಿರ್ತಕ್ಕಂಥದ್ದು. ಹಾಗಾಗಿ ಸತತ 10-15 ದಿನಗಳಿಂದಲೂ ಕೂಡ ಸೌಮ್ಯ ಯುವತಿ ದರ್ಶನ್ ಅವರು ಜೈಲು ಪಾಲಾದಾಗಿನಿಂದ ಸರಿಯಾಗಿ ಊಟ ಮಾಡ್ತಿಲ್ಲ, ನಿದ್ದೆ ಬರ್ತಾ ಇಲ್ಲ ಅಂತ ಹೇಳಿ ಕೂಡ ತಿಳಿಸಿರ್ತಕ್ಕಂಥದ್ದು. ಹೀಗಾಗಿ ಅವರ ತಂದೆ ತಾಯಿ ಒಲ್ಲದ ಮನಸ್ಸಿನಿಂದ ಆಯ್ತು ಅಂತೇಳಿ ಇವತ್ತು ಒಂದು ಪರಪ್ಪನಗ್ರಹಾರ ಜೈಲಿನ ಬಳಿ ಕರ್ಕೊಂಡ್ ಬಂದ್ರು. ಆದ್ರೆ ಇಲ್ಲಿ ಪೊಲೀಸ್ನ ಪರ್ಮಿಷನ್ ಕೊಡ್ಲಿಲ್ಲ ಅಂತ ಹೇಳಿ ವಾಪಸ್ ಹೊರಟಿರ್ತಕ್ಕಂಥದ್ದು. ಹೀಗಾಗಿ ಹಲವಾರು ಅಭಿಮಾನಿಗಳು ದರ್ಶನ್ ಅವರು ಜೈಲ್ ಸೇರಿದಾಗ್ಲಿಂದ ಜೈಲಿನ ಬಳಿ ಸೇರ್ತಾನೆ ಇದ್ದಾರೆ. ಬಂದು ಬಂದು ಒಬ್ಬ ಒಂದು ನಿರಾಸೆಗೊಂಡು ವಾಪಸ್ ಹೊರಡ್ತಾ ಇರ್ತಕ್ಕಂಥದ್ದು ಹೇಮಂತ್. ಹೀಗಾಗಿ ಒಟ್ಟಾರೆಯಾಗಿ ಅಭಿಮಾನಿಗಳಿಗೆ ಇಲ್ಲಿ ಅವಕಾಶ ಇಲ್ಲ, ಎಂಟ್ರಿಗೆ ಅವಕಾಶ ಇಲ್ಲ. ಯಾಕಂತಂದ್ರೆ ದರ್ಶನ್ ಅವರು ಈಗಾಗ್ಲೇ ಆ ಜೈಲಿನ ಸಿಬ್ಬಂದಿಗೆ ತಿಳಿಸಿಬಿಟ್ಟಿದ್ದಾರೆ, ನಮ್ಮನ್ನ ಕುಟುಂಬಸ್ಥರು ಮತ್ತೆ ವಕೀಲರು ಬಂದ್ರೆ ಮಾತ್ರ ನನ್ನ ಅಲೋ ಮಾಡಿ, ಇಲ್ಲಾಂದ್ರೆ ಬೇರೆ ಯಾರೇ ಬಂದ್ರು ಯಾರು ಕೂಡ ಪರ್ಮಿಷನ್ ಕೊಡಬೇಡಿ ಅಂತ ಹೇಳಿ ತಿಳಿಸಿರೋದ್ರಿಂದ ಬೇರೆ ಯಾರಿಗೂ ಎಂಟ್ರಿಗೆ ಅವಕಾಶ ಇಲ್ದಿರೋದ್ರಿಂದ ಬಂದು ಸುಮ್ಮನೆ ನಿರಾಶರಾಗಿ ವಾಪಸ್ ಹೋಗ್ತಾ ಇರ್ತಕ್ಕಂಥದ್ದು. ಏನ್ Kumar?
Okay okay, thank you Murthy ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅಂತಕ್ಕೆ ನಂಗೆ ಅವಳು ಯಾವಾಗ ಬುದ್ಧಿ ಗೊತ್ತಿತ್ತು ಅವಾಗಿಂದ ದರ್ಶನ್ ಸರ್ ಇಷ್ಟಪಟ್ಟಿದ್ಲು ಅವಳು. ಅವಾಗಿಂದಲೂ ನಾನು ಅವ್ರ ಫಿಲಮ್ ನೋಡೋದು, ಆಮೇಲೆ ಅವ್ರದ್ದು ಏನೇ ಪಿಕ್ಚರ್ ತಂದ್ರೆ ನಮ್ಮ ಮನೆಗೆ ನೋಡೋದು ಎಲ್ಲ ಫುಲ್. ಇವತ್ತು ಎಲ್ಲ ವಿಡಿಯೋ ಅವಳು ಅವ್ರದ್ದೆಲ್ಲ ದರ್ಶನ್ ಸರ್ದು ಎಲ್ಲ ಕ್ಯಾಸೆಟ್ ನಮ್ಮ ಮನೆಗೆ ಇಷ್ಟಿದೆ. ಇಲ್ಲಾಂದ್ರೆ ಥಿಯೇಟ್ರಿಗೆ ಹೋಗೋಕ್ಕಾಗಲ್ಲ ಅಂದ್ರೆ ಮನೆಗಾರ ತರ್ಸಿ ನೋಡ್ಕೊಂಡ್ಬಿಡ್ತಾಳೆ ಅವಳು.
ಅಂದ್ರೆ ದರ್ಶನ್ ಅಂದ್ರೆ ಅಷ್ಟು
ತುಂಬಾ ಇಷ್ಟ ಸರ್ ಅವಳಿಗೆ.
ವಿಷಯ ಗೊತ್ತಾ ಈಗ ಅವ್ರಿಗೆ ಈ ಥರ ಆಗಿದೆ ಅಂತ?
ಹಾ, ಗೊತ್ತು ಗೊತ್ತು ಗೊತ್ತು.
ಏನ್ ಹೇಳ್ತಾರೆ ಅದಕ್ಕೆ?
ಅಳ್ತಾಳೆ, ಮನೆಸೆಲ್ಲ ಅಳ್ತಿದ್ಲು ದಿವಸ ಅಳ್ಳಳು. ಯಾರು ಮಾತಾಡ್ಸಿರ್ ಬಂದು ಅಳ್ತಾಳೆ, ಊಟ ಮಾಡಿದ್ರೆ ಅಳ್ತಾಳೆ.
ಅಲ್ಲ, ಈಗ ಜೈಲ್ಗೆ ಹೋಗಿದ್ದಾರೆ ಅಂತ ಹೇಳ್ತಾರಾ, ಇಲ್ಲ ಈ ತರ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾರೆ?
ಜೈಲ್ಗೆ ಹೋಗ್ಯಾರ ಅಂತ ಅಳ್ತಾರೆ, ಜೈಲ್ಗೆ ಹೋಗ್ಯಾರ ಅಂತ ಅಳ್ತಾರೆ. ನಮ್ಮ ಅಣ್ಣ ಮಾಡಿಲ್ಲ, ನಮ್ಮ ಅಣ್ಣ ಮಾಡಿಲ್ಲ, ಅವ್ರು ಪ್ರಾಣಿ ಪಕ್ಷಿ ಎಷ್ಟು
ಈ ತರ ಆಗಿದೆ ಅಂತ ಹೇಳಿ ನೀವು ತಿಳಿ ಹೇಳಿದ್ರಾ?
ಇಲ್ಲ
ಸಾಕ್ಯಾರೆ ಅವರು, ಮತ್ತೆ ಎಷ್ಟು ಜನ ಸಹಾಯ ಮಾಡ್ತಾರೆ, ಅವರೇ ಹಂಗ್ ಮಾಡ್ತಾರೆ.
ಅಂದ್ರೆ ಇವಾಗ ನಿಮ್ಮ ಮಗಳು ಹೇಳ್ತಿರೋದು ದರ್ಶನ್ ಸರ್ ಏನು ಮಾಡಿಲ್ಲ ಅಂತ.
ನೀವೇನ್ ಹೇಳ್ತೀರಾ ಅದಕ್ಕೆ? ಆ ಮಗುಗೆ ಅವಾಗ ಏನ್ ಹೇಳ್ತೀರಾ?
ನಾನು ಹಂಗೆ ಹೇಳೋದು, ಇಲ್ಲ ಕಣ್ ಸುಮ್ನಿರಮ್ಮ, ನಾವೇನಾರು ಊಟ ಮಾಡ್ಲಿ ಅಂತ ಏನಾರು ಹೇಳ್ತೀವಿ ಸರ್. ಇಲ್ಲ ಕಣಮ್ಮ ಅಣ್ಣ ಮಾಡಿಲ್ಲ ಸುಮ್ನಿರಮ್ಮ, ಕಾನೂನು ಐತಿ ಗೊತ್ತಾಗುತ್ತೆ, ಸುಮ್ಮನೆ ನಿಮ್ಮ ಅಣ್ಣ ಈಚೆ ಬರ್ತಾರೆ ಅಂತ ನಾವೊಂದು ಧೈರ್ಯ ಕೊಡ್ತೀವಿ ಅವ್ರಿಗೆ ಸರ್.
Thank you ಮಾ.
ಹುಟ್ದಾಗಿಂದ
ಹುಟ್ಟಾಗೆ ನಂಗೆ ಸರ್ ಅವಳು, ಹುಟ್ಟಾಗೆ ನಂಗೆ ಅವಳು ಯಾವ ಬುದ್ಧಿ ಗೊತ್ತಿತ್ತು ಅವಾಗಿಂದ ದರ್ಶನ್ ಸರ್ ಇಷ್ಟಪಟ್ಟಿದ್ಲು ಅವಳು.
ಹೇಳಿ ಹೇಳಿ.
ಅವಾಗಿಂದಲೂ ನಾನು ಅವ್ರ ಫಿಲಮ್ ನೋಡೋದು, ಆಮೇಲೆ ಅವ್ರದ್ದು ಏನೇ ಪಿಕ್ಚರ್ ತಂದ್ರೆ ನಮ್ಮ ಮನೆಗೆ ನೋಡೋದು ಎಲ್ಲ ಫುಲ್.
ನೋಡಲ್ಲ
ಇವತ್ತು ಎಲ್ಲ ವಿಡಿಯೋ ಅವಳು ಅವ್ರದ್ದೆಲ್ಲ ದರ್ಶನ್ ಸರ್ದು ಎಲ್ಲ ಕ್ಯಾಸೆಟ್ ನಮ್ಮ ಮನೆಗೆ ಇಷ್ಟಿದೆ. ಇಲ್ಲಾಂದ್ರೆ ಥಿಯೇಟ್ರಿಗೆ ಹೋಗೋಕ್ಕಾಗಲ್ಲ ಅಂದ್ರೆ ಮನೆಗಾರ ತರ್ಸಿ ನೋಡ್ಕೊಂಡ್ಬಿಡ್ತಾಳೆ ಅವಳು.
ಅಂದ್ರೆ ದರ್ಶನ್ ಅಂದ್ರೆ ಅಷ್ಟು
ತುಂಬಾ ಇಷ್ಟ ಸರ್ ಅವಳಿಗೆ.
ವಿಷಯ ಗೊತ್ತಾ ಈಗ ಅವ್ರಿಗೆ ಈ ಥರ ಆಗಿದೆ ಅಂತ?
ಹಾ, ಗೊತ್ತು ಗೊತ್ತು ಗೊತ್ತು.
ಏನ್ ಹೇಳ್ತಾರೆ ಅದಕ್ಕೆ?
ಅಳ್ತಾಳೆ, ಮನೆಸೆಲ್ಲ ಅಳ್ತಿದ್ಲು ದಿವಸ ಅಳ್ಳಳು. ಯಾರು ಮಾತಾಡ್ಸಿರ್ ಬಂದು ಅಳ್ತಾಳೆ, ಊಟ ಮಾಡಿದ್ರೆ ಅಳ್ತಾಳೆ.
ಅಲ್ಲ, ಈಗ ಜೈಲ್ಗೆ ಹೋಗಿದ್ದಾರೆ ಅಂತ ಹೇಳ್ತಾರಾ, ಇಲ್ಲ ಈ ತರ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾರೆ?
ಜೈಲ್ಗೆ ಹೋಗ್ಯಾರ ಅಂತ ಅಳ್ತಾರೆ, ಜೈಲ್ಗೆ ಹೋಗ್ಯಾರ ಅಂತ ಅಳ್ತಾರೆ. ನಮ್ಮ ಅಣ್ಣ ಮಾಡಿಲ್ಲ, ನಮ್ಮ ಅಣ್ಣ ಮಾಡಿಲ್ಲ, ಅವ್ರು ಪ್ರಾಣಿ ಪಕ್ಷಿ ಎಷ್ಟು
ಈ ತರ ಆಗಿದೆ ಅಂತ ಹೇಳಿ ನೀವು ತಿಳಿ ಹೇಳಿದ್ರಾ?
ಇಲ್ಲ
ಸಾಕ್ಯಾರೆ ಅವರು, ಮತ್ತೆ ಎಷ್ಟು ಜನ ಸಹಾಯ ಮಾಡ್ತಾರೆ, ಅವರೇ ಹಂಗ್ ಮಾಡ್ತಾರೆ.
ಅಂದ್ರೆ ಇವಾಗ ನಿಮ್ಮ ಮಗಳು ಹೇಳ್ತಿರೋದು ದರ್ಶನ್ ಸರ್ ಏನು ಮಾಡಿಲ್ಲ ಅಂತ.
ನೀವೇನ್ ಹೇಳ್ತೀರಾ ಅದಕ್ಕೆ? ಆ ಮಗುಗೆ ಅವಾಗ ಏನ್ ಹೇಳ್ತೀರಾ?
ನಾನು ಹಂಗೆ ಹೇಳೋದು, ಇಲ್ಲ ಕಣ್ ಸುಮ್ನಿರಮ್ಮ, ನಾವೇನಾರು ಊಟ ಮಾಡ್ಲಿ ಅಂತ ಏನಾರು ಹೇಳ್ತೀವಿ ಸರ್. ಇಲ್ಲ ಕಣಮ್ಮ ಅಣ್ಣ ಮಾಡಿಲ್ಲ ಸುಮ್ನಿರಮ್ಮ, ಕಾನೂನು ಐತಿ ಗೊತ್ತಾಗುತ್ತೆ, ಸುಮ್ಮನೆ ನಿಮ್ಮ ಅಣ್ಣ ಈಚೆ ಬರ್ತಾರೆ ಅಂತ ನಾವೊಂದು ಧೈರ್ಯ ಕೊಡ್ತೀವಿ ಅವ್ರಿಗೆ ಸರ್.
Thank you ಮಾ.
Thank you. ಹಾ, ಕೊಡು.
ಕಾಲ.
ಅಯ್ಯೋ, ಕಟ್ಟು ಮನೆ, ನೀನು ಈಗಾರು ಕಟ್ಟು.
ಇನ್ನೊಂದು ಹಾಕಿಲ್ಲಪ್ಪ ಇದು ಅಣ್ಣಂಗೆ ಕಟ್ ಮನೆ ಕಾಲಲ್ಲಿ
ಕಟ್ಲೆ. ಹಾ.
ಅಣ್ಣ, ಅಣ್ಣ ಹೇಳಿ ಅಣ್ಣ, ಕಳ್ಸಿದ್ದೀನಿ ನಮ್ಮ ಹುಡುಗನ.
Thank you ಮನೆ.
ಕಳ್ಸಿದ್ದೀನಿ. ಇಲ್ಲ ಇಲ್ಲ, 5 ನಿಮಿಷ. ಓಕೆ.
ಕಟ್ ಮನೆ ನೀನು ಕಾಲಲ್ಲಿ ಅಣ್ಣ.
ಉಲ್ಟಾಯ್ತು, ಉಲ್ಟಾಯ್ತು. ಇಲ್ಲ, ಇದು ನಿನಗೆ ಇದು. ಐ, ರಾಖಿ ಹಂಗೆ ಕಟ್ಟಿಸ್ಕೋಬಾರ್ದಂತೆ, ರಾಖಿ ಹಂಗೆ ಕಟ್ಟಿಸ್ಕೋಬಾರ್ದಂತೆ. ಹಾ, thank you. ಹಾ, ಕೊಡು.
ಕಾಲ.
ಅಯ್ಯೋ, ಕಟ್ಟು ಮನೆ, ನೀನು ಈಗಾರು ಕಟ್ಟು.
ಇನ್ನೊಂದು ಹಾಕಿಲ್ಲಪ್ಪ ಇದು ಅಣ್ಣಂಗೆ ಕಟ್ ಮನೆ ಕಾಲಲ್ಲಿ.
ಕಟ್ಲೆ. ಹಾ.
ಅಣ್ಣ ಹೇಳಿ ಅಣ್ಣ, ಕಳ್ಸಿದ್ದೀನಿ ನಮ್ಮ ಹುಡುಗನ. Thank you ಮನೆ. ಕಳ್ಸಿದ್ದೀನಿ. ಇಲ್ಲ ಇಲ್ಲ.
ದಸರಾ ಮೀಟ್ ಮಾಡಿದೆ.
ಇಲ್ಲಿಗೆ ಏನಕ್ಕೆ ಬಂದಿದ್ದಾರೆ ಗೊತ್ತಾ ಅವ್ರು ನಿಮ್ಗೆ?
ಗೊತ್ತು.
ಏನಕ್ಕೆ ಬಂದಿದ್ದಾರೆ?
ಕೊಲೆ ಆರೋಪ ಮೇಲೆ ಬಂದಿದ್ದಾರೆ.
ಕೊಲೆ ಆರೋಪ ಮೇಲೆ ಬಂದಿದ್ದಾರೆ. ಅವ್ರು ಮಾಡಿದಾರೆ ಅಂತ ಅನ್ಸುತ್ತಾ ನಿಮ್ಗೆ?
ಇಲ್ಲ, ಮಾಡಿದ ಹಂಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.